ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಸೋಮವಾರಪೇಟೆ ತಾಲೂಕಿನ ಶನಿವಾರ ಸಂತೆ ಹೋಬಳಿಗೆ ಸೇರಿದ ಆಲೂರು ಸಿದ್ದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾಲಂಬಿ ಗ್ರಾಮದಲ್ಲಿರುವ ಶ್ರೀ ಮಳೆ ಮಲ್ಲೇಶ್ವರ ಬೆಟ್ಟದಲ್ಲಿ ಶನಿವಾರ ವಿಶೇಷ ಪೂಜಾ ಕಾರ್ಯಕ್ರಮ ನೆರವೇರಿತು. ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೆ ಬೆಟ್ಟದ ತುದಿಯಲ್ಲಿರುವ ಶ್ರೀ ಮಳೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ದೇವಾಲಯದ ಗುಡಿಯಲ್ಲಿರುವ ಶ್ರೀ ಮಲ್ಲೇಶ್ವರ ಸ್ವಾಮಿ, ಶ್ರೀ ಗಣಪತಿ ದೇವರಿಗೆ ವಿಶೇಷ ಪೂಜಾ ವಿಧಿವಿಧಾನ ನೆರವೇರಿಸಲಾಯಿತು. ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಅಕ್ಕಪಕ್ಕದ ಗ್ರಾಮಗಳಿಂದ, ಜಿಲ್ಲೆ ಹೊರ ಜಿಲ್ಲೆಯಿಂದ ಸಾವಿರಾರು ಭಕ್ತರು ಬೆಟ್ಟವನ್ನೇರಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿದರು.
ನಮಃ ಓಷಧೇಭ್ಯಃ ಸಪ್ತಧಾತುಂತಮೇ ಗೋಪಾಯ. ಓಂ ಸುಶಾಂತಿರ್ಭವತು ಸತ್ಸಾರಿಷ್ಟಶಾಂತಿರ್ಭವತು ಭಗವಾನ್ ತತ್ವಾತ್ಮಕ ಶ್ರೀಮಳೆ.
ಗುರುವೆ ಮಂಗಳಂ, ಶ್ರೀ ಮಂಗಳಂ, ಶಿಕಾರ ಮಂಗಳಂ, ಶ್ರೀ ಮಂಗಳಂ, ಶಿಕಾರ ಮಂಗಳಂ, ಶಿವನೇ ನಿನ್ನ ಪಾದಕ್ಕೆ ಶರಣು ಮಂಗಳಂ, ಸದ್ಗುರುವೆ ಮಂಗಳಂ, ಬಾ ಮಂಗಳಂ.
ನಮಸ್ಕಾರ, ನಾನು ಹಿತಾರ್ಥ ಅಂತ ಹೇಳಿ ಇಲ್ಲಿ ಮಳೆ ಮಲ್ಲೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನಂದು ಮೂರನೇ ವರ್ಷ. ಪ್ರತಿ ವರ್ಷನೂ ಒಂಥರ ಒಂದೊಂಥರ ಹೊಸ ಹೊಸ ನಮಗೆ ಎಕ್ಸ್ಪೀರಿಯನ್ಸ್ ಥರ. ಮೊದಲನೇ ವರ್ಷ ನಾನು ಕೆಳಗಿಂದ ನಡ್ಕೊಂಡು ಪಾದಯಾತ್ರೆ ಥರ ಬಂದಿದ್ವಿ, ನಾನು ನನ್ನ ಹಸ್ಬೆಂಡ್. ಆ್ಯಂಡ್ ಈ ವರ್ಷ ಮಗು ಇರೋದ್ರಿಂದ ಇದು ಒಂಥರ ಬರೋದ. ಇಲ್ಲಿ ಬರೋ ನೆಮ್ಮದಿ, ಇಲ್ಲಿ ಬರೋ ಖುಷಿ ವರ್ಷಕ್ಕೊಂದೇ ಸಲ. ಹಾಗಾಗಿ ಎಲ್ಲ ಒಗ್ಗೂಡಿ ಎಲ್ಲ ಜನಗಳು ಎಲ್ಲ ಥರದಲ್ಲಿ ಅವರಿಗೆ ಯಾವ ಯಾವ ಥರದಲ್ಲಿ ಬೇಕೋ ಆ ಥರದಲ್ಲಿ ಬಂದು ದೇವ್ರ ದರ್ಶನ ಪಡೆದು ಹಣ್ಕಾಯಿ ಮಾಡಿಸಿ ಒಂದು ಖುಷಿಯನ್ನು ಇದು ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ದೇವಸ್ಥಾನ.
ಓಂಕಾರ ಮಂಗಳಂ, ಓಂ ಮಂಗಳಂ, ಓಂಕಾರ ಮಂಗಳಂ.
ಕಾರ್ಯಕ್ರಮವನ್ನು HP ಅಲ್ಲ, SK Harish ಅವರು ಏರ್ಪಡಿಸಿದರು. ತುಮಕೂರಿಂದ ಕರೆಸಿ ಒಳ್ಳೆ ಒಳ್ಳೆಯ ಪೂಜೆಯನ್ನು ಮಾಡಿಸಿದ್ದಾರೆ. ಹಾಗೆಯೇ ಅಲಂಕಾರದ ನಮ್ಮ ಗೌಡಹಳ್ಳಿ ಶಿಲ್ಪಿಗಳು ಮಾಡಿಕೊಟ್ರು. ಅವರು ಇಬ್ಬರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸಲು ಇಷ್ಟಪಡ್ತೇನೆ. ಹಾಗೆಯೇ ಇವತ್ತಿನ ಸಂದರ್ಭದಲ್ಲಿ ಭಾನುವಾರ ಆಗಿರೋದ್ರಿಂದ ತುಂಬ ಜನ ಬಂದು ಹೋಗ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಈಗ ಒಂದು 3000 ಪ್ರಸಾದ ಆಗಿದೆ. ಇನ್ನೂ ಒಂದು 5000 ಜನ ನಿರೀಕ್ಷೆಯಲ್ಲಿದ್ದೇವೆ.
ಶ್ರೀ ಮಳೆ ಮಲ್ಲೇಶ್ವರ ಮಹಾಸ್ವಾಮಿಯವರ ದಿವ್ಯಕ್ಷೇತ್ರದಲ್ಲಿ ಈ ಶುಭ ದಿನ ಬೆಳಗಿನ ಜಾವದಿಂದಲೂ ಮಹಾರುದ್ರಾಭಿಷೇಕಗಳು ಹಾಗೂ ರುದ್ರ ವೇದೋಕ್ತ ಮಂತ್ರಪಾರಾಯಣ ಪೂರ್ವಕವಾಗಿ ಸ್ವಸ್ತಿವಾಚನಾದಿ ಪೂಜಾ ಕೈಂಕರ್ಯಗಳು ಸಂಪನ್ನವಾಗಿದ್ದು, ಇನ್ನೇನು ಮಹಾಮಂಗಳಾರತಿಯು ಕೂಡ ಸಂಪನ್ನವಾಗಿದೆ. ಸಾವಿರಾರು ಜನ ಭಕ್ತಾದಿಗಳ ಸಮ್ಮುಖದಲ್ಲಿ ಶ್ರೀ ಸ್ವಾಮಿಯವರ ದರ್ಶನ ಕಾರ್ಯವು ಕೂಡ ಸಂಪನ್ನವಾಗಿ ನೆರವೇರ್ತಾ ಇದೆ ಮತ್ತು ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಉಚಿತವಾದಂತಹ ನೀರು ಮತ್ತು ಉಪಹಾರ ಊಟದ ವ್ಯವಸ್ಥೆಗಳನ್ನು ಕೂಡ ಎಲ್ಲ ಕಮಿಟಿಯ ಸಭಾಂದಗಳು ಹಾಗೂ ಗ್ರಾಮಸ್ಥರೆಲ್ಲರೂ ಸೇರಿ ಮಾಡಿದ್ದಾರೆ. ಹೀಗಾಗಿ
ಶಿವನಾಮ ಬನ್ನಿ ಕೆಳಗೆ ಹೋಯ್ತು, ನಿಲ್ಬೇಡಿ ಯಾರಲ್ಲಿ, ದಯವಿಟ್ಟು ಬನ್ನಿ ಕೆಳಗೆ ಬನ್ನಿ. ಅನ್ನದಾನವ ಮರೆಯದಿರು ನಾನು ನನ್ನದು ಒಳಗೆ ಬಳಲಿ ಬಾಳದ ಇಳೆಯೊಳಗೆ ಬನ್ನಿ ಬನ್ನಿ ಮುಂದೆ ಬನ್ನಿ, ಮುಂದೆ ನಿಲ್ಬೇಡಿ. ಮಕ್ಕಳೇ ಕೆಳಗೆ ಬನ್ನಿ, ಆ ಕಡೆ ದಾಟಿ ಬಿಡಿ, ನಾವೇನು ಬೈಯಲ್ಲ, ಕೆಳಗೆ ಬನ್ನಿ.
ಪ್ರಣೀತೌ ಮಾನೋ ಮಹಂತಮತಮಾರ ಅರ್ಥಕಂ ಮಾನವಕ್ಷಾಂತಮತ ಮಾನವಕ್ಷಿತಂ ಮಾನವದೇಹಿ ಪಿತರಂ ಮಾತ ಮಾತರಂ ಪ್ರಿಯಾಮಾನಸ್ತನುವರುದ್ಧರೀರಿಶಃ ಮಾನಸ್ತೋಕೇತನಯೇ ಮಾನ ಆಯುಷಿಮಾನೋ ಭೋಜಮಾನೋ ಅಶ್ವೇಷದೇರಿಶಃ ವೀರಾನ್ ಮಾನೋ.
ಸುರಗುರು ಸುರವನ ಪೂಜಿತಲಿಂಗಂ ಸುರವಭೂಷಿತಲಿಂಗಂ ಸಂಜಿತ ಪಾಪ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ಕನಕಮಹಾಮಣಿ ಭೂಷಿತಲಿಂಗಂ ಫಣಿಪತಿವೇಷ್ಟಿತ ಶೋಭಿತಲಿಂಗಂ
ನಮಸ್ಕಾರ, ನನ್ನ ಹೆಸರು ಪ್ರಸನ್ನ ಅಂತ, ಇದೇ ಊರು ಮಾಲಂಬಿ. ಈ ನಮ್ಮ ಶ್ರೀ ಮಳೆಮಲ್ಲೇಶ್ವರ ಕ್ಷೇತ್ರ ಸಾಕಷ್ಟು ಪುರಾಣ ಇತಿಹಾಸ ಇರುವಂಥ ಕ್ಷೇತ್ರ. ನಮ್ಮ ಊರು ಅಷ್ಟೇ ಅಲ್ಲದೆ ಅಕ್ಕಪಕ್ಕದ ಜಿಲ್ಲೆ ಹಾಸನ ಆಗಿರ್ಬೋದು, ಈಚೆ ದಕ್ಷಿಣ ಕನ್ನಡ ಆಗಿರ್ಬೋದು, ಎಲ್ಲ ನಾನಾ ಭಾಗದಿಂದ ಸಾಕಷ್ಟು ಭಕ್ತರೆಲ್ಲರೂ ಬರ್ತಾರೆ. ತುಂಬ ಅವರು ಬೇಡ್ಕೊಂಡಿದ್ದು ಎಲ್ಲವೂ ಕೂಡ ಈಡೇರ್ತದೆ. ತುಂಬ ಪವರ್ಫುಲ್ ಇರುವಂಥ ಕ್ಷೇತ್ರ, ಒಂದು ಟೂರಿಸ್ಟ್ ಪ್ಲೇಸ್ ಕೂಡ ಹೌದು. ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸಿದ್ರೆ ಸ್ವಲ್ಪ ಚಾರಣ ಪ್ರಿಯರಿಗೆಲ್ಲ ತುಂಬ ಒಳ್ಳೆ ಪ್ಲೇಸ್ ಅಂತ ಅನ್ಸುತ್ತೆ.
ಮೊಸರನ್ನ ಬೇಡ, ಹಾಕಿಸ್ಕೊಳ ಮೊಸರನ್ನ ಚಂದ ಮಂಗಣ ಇಲ್ಲ.
ಪುರಾಣ ಪ್ರಸಿದ್ಧ ಶಿವನ ದೇವಾಲಯದ ಆರಾಧನೆ ನಿರಂತರವಾಗಿ ಸುಮಾರು 25 ವರ್ಷಗಳಿಂದ ನಿರಂತರವಾಗಿ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಈ ಮಳೆಮಲ್ಲೇಶ್ವರನ ದೇವಾಲಯದ ಒಂದು ವೈಶಿಷ್ಟ್ಯ. ಈ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮತ್ತು ಭಕ್ತರಿಂದ ಈ ಒಂದು ಕಾರ್ಯಕ್ರಮವನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ನಡ್ಕೊಂಡು ಬಂದಿರತಕ್ಕಂಥದ್ದು ಇವತ್ತು ರಾಜ್ಯವ್ಯಾಪಿ ನಮ್ಮ ಒಂದು ಪ್ರವಾಸಿಗರನ್ನು, ಭಕ್ತಾದಿಗಳನ್ನು ಈ ಭಾಗಕ್ಕೆ ಸೆಳೀತಾ ಇದೆ. ವರ್ಷಕ್ಕೆ ಸುಮಾರು 10ರಿಂದ 15 ಸಾವಿರಗಳಷ್ಟು ಭಕ್ತಾದಿಗಳು ಬಂದು ಇಲ್ಲಿಯ ಒಂದು ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸಿ ದೇವರ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ಈ ವರ್ಷದ ವಿಶೇಷ ಅಂತಂದರೆ ನಮ್ಮ ಭಕ್ತರಲ್ಲೊಬ್ಬರಾದಂಥ ಹರೀಶ್ರವರು ಈ ಒಂದು ಮುಖವಾಡವನ್ನು ಹೊಸವಾದಂಥ ಭಕ್ತಾದಿಯೊಬ್ಬರು ತಮ್ಮ ಹರಕೆ ಪೂರೈಸುವ ಉದ್ದೇಶದಿಂದ ತಮಗೆ ಸಂಕಲ್ಪ ಮಾಡಿಕೊಂಡಿದ್ದರ ಫಲವಾಗಿ ಈ ಒಂದು ಸುಂದರವಾದಂಥ ಮೂರ್ತಿಯ ಮುಖವಾಡವನ್ನು ದಯಪಾಲಿಸಿದ್ದಾರೆ. ಅವರಿಗೂ ಅವರ ಕುಟುಂಬದವರಿಗೂ ಸನ್ಮಂಗಳವನ್ನು ಭಗವಂತ ಉಂಟು ಮಾಡಲಿ ಅಂತ ಹೇಳಿ ಆಶಿಸ್ತಾ, ಹಾಗೆಯೇ ಈ ಒಂದು ವಿಶೇಷವಾದಂಥ ಇವತ್ತು ದಿನ ಏಕೆಂತಂದರೆ ಇಲ್ಲಿ ನಡೆದಂಥ ಮಹಾರುದ್ರಾಭಿಷೇಕ, ಪುಷ್ಪಾಲಂಕಾರ ಹಾಗೆ ಎಳನೀರು ಅಭಿಷೇಕಗಳು ಪ್ರತ್ಯುತ್ತರವಾಗಿ ನಡೆದುಕೊಂಡು ಬಂದಿದ್ದು ಇದು ಒಂದು ಅಭಿವೃದ್ಧಿಯ ದ್ಯೋತಕ. ಮತ್ತು
ಇನ್ನೊಂದು ಸ್ವಲ್ಪ ಹಾಕಿಸ್ಕೊಳ್ಳ.
ನಾನು ಹರ್ಷಿತಾ ಅಂತ. ನಮ್ಮ ಅಪ್ಪನ ಹೆಸರು ಸದಾಶಿವ. ಅವರು ಕಮಿಟಿಲಿ ಮೆಂಬರ್ ಇದೆ ದೇವಸ್ಥಾನದಲ್ಲಿ. ಇದು ವರ್ಷಕ್ಕೊಂದೇ ಸತಿ ನಾವಿಲ್ಲಿ ಬರೋದು ಎಲ್ಲರೂ, ಶಿವರಾತ್ರಿ ಹಬ್ಬಕ್ಕೆ ಮಾತ್ರ. ಬಟ್ ಇಷ್ಟು ಬೆಟ್ಟದಲ್ಲಿ ಬಂದು ಈ ಥರ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿ ಆಯಿತಾ, ಇಷ್ಟು ಜನಕ್ಕೆ ಊಟ ಎಲ್ಲ ಹಾಕಬೇಕಾದ್ರೆ, ಅದನ್ನೆಲ್ಲ ನೋಡಬೇಕಾದ್ರೆ, ವ್ಯವಸ್ಥೆ ಎಲ್ಲ ಮಾಡಿದಾಗ ತುಂಬ ಖುಷಿ ಆಗುತ್ತೆ ನೋಡಿದಾಗ. ಯಾಕೆಂದರೆ ಅದು ಈ ಜಾಗದಲ್ಲಿ ಬಂದು ಈ ಥರ ಅರೇಂಜ್ಮೆಂಟ್ಸ್ ಮಾಡೋದು ಅಷ್ಟು ಈಸಿ ಅಲ್ಲ. ಯಾಕೆಂದರೆ ಎಲ್ಲರಿಗೂ ಗೊತ್ತು, ಒಂದು ನೀರಿನಿಂದ, ಕುಡಿಯೋ ನೀರಿನಿಂದ ಹಿಡಿದು ಕೈ ತೊಳೆಯೋಕ್ಕೆ ಆಯ್ತಾ ಎಲ್ಲಾನು ತಂದು ಮಾಡೋದು ತುಂಬಾನೇ ಕಷ್ಟ. ಅಂಥದ್ರಲ್ಲಿ ಅವರೆಲ್ಲಾನು ಮಾಡ್ತಾ ಇದ್ದಾರೆ. ಈ ಪ್ರೆಸೆಂಟ್ ಜನ್ರೇಷನಲ್ಲಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಯಾರು ನಿಭಾಯಿಸ್ತಾರೋ ಗೊತ್ತಿಲ್ಲ. ಬಟ್ ಈಗಿರೋದ್ರಲ್ಲಿ ಇದನ್ನೆಲ್ಲ ನೋಡಿದಾಗ ತುಂಬ ಅಂದರೆ ತುಂಬಾನೇ ಖುಷಿ ಆಗುತ್ತೆ.
ಅರ್ಚಕರಾದ ಅಭಿಷೇಕ್, ಲಿಂಗರಾಜು, ಬಾಲು, ಸುರೇಶ್, ಯತೀಶ್ ಪೂಜಾ ವಿಧಿವಿಧಾನವನ್ನು ನೆರವೇರಿಸಿದರು. ದೇವಸ್ಥಾನ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು, ದಾನಿಗಳು ಮತ್ತು ಗ್ರಾಮಸ್ಥರ ಸಹಕಾರದಿಂದ ಬೆಟ್ಟದಲ್ಲಿ ವಿಶೇಷ ಪೂಜೆ ಮಹೋತ್ಸವ ಸಂಪನ್ನಗೊಂಡಿತು.